ಆದಿರುದ್ರ ನಮಸ್ತೆ ಸರ್ವಮಂಗಳದಾಯಿನಿ ಸಚ್ಚಿದಾನಂದ ಭೋಮಾದಿ ವಚೋಘೋಷಿತ ರೂಪಿಣಿ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಪ್ರಪ್ರಥಮವಾಗಿ ಎಲ್ಲ ಧರ್ಮಾದಿ ದೇವತೆಗಳನ್ನ ಸ್ಮರಣೆ ಮಾಡಿ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಪ್ರಾತಸ್ಮರಣೀಯ ಪರಮಪೂಜ್ಯ ಜಗದ್ಗುರು ಪದ್ಮಭೂಷಣ ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಪಾದಾರವಿಂದಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡಿ ಅವರ ಒಂದು ದಿವ್ಯ ಕೃಪಾಶೀರ್ವಾದ ಸದಾಕಾಲ ನಮ್ಮೆಲ್ಲರ ಮೇಲೆ ಇರಲಿ ಅಂತೇಳಿ ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ ಪ್ರಸ್ತುತ ಜಗದ್ಗುರುಗಳಾದಂತಹ ಪರಮಪೂಜ್ಯ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಯುತ್ತಾ ಈ ಒಂದು ಪವಿತ್ರವಾದ ನಾವು ನೀವೆಲ್ಲ ಏನು ಶ್ರದ್ಧೆಯಿಂದ ಭಕ್ತಿಯಿಂದ ವಿಶ್ವ ಯೋಗ ದಿನವನ್ನ ಆಚರಣೆ ಮಾಡ್ತಾ ಇರುವಂತಹ ಸುಸಂದರ್ಭದಲ್ಲಿ ಶ್ರೀ ಆದಿ BGS ಯೋಗ ಪರಿವರ್ತನಾ ದಿನ ಅಂತೇಳಿ ಇಡೀ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಸಂಸ್ಥೆಗಳಲ್ಲಿ ನಮ್ಮ ಶಿಕ್ಷಕ ಬಂಧುಗಳು, ಶ್ರೀಮಠದ ಸದ್ಭಕ್ತರು, ನಮ್ಮ ನೆಚ್ಚಿನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಎಲ್ಲ ಕಡೆ ಪತ್ರಿಕಾ ಸನ್ಮಿತ್ರರು, ಈ ಒಂದು Arsikere ಯ ಎಲ್ಲ ಪತ್ರಿಕಾ ಸನ್ಮಿತ್ರರೇ, ಪ್ರಾಂಶುಪಾಲರೇ, ಮುಖ್ಯೋಪಾಧ್ಯಾಯಿನಿಯರೇ, ಎಲ್ಲ ಶಿಕ್ಷಕರೇ, ಹಾಗೂ ಈ ನಿಮ್ಮ ಪ್ರತಿ ದಿವಸ ಬಂದು ಹಲವಾರು ದಿನಗಳು 2 days 3 days ಬಂದು ನಿಮ್ಮೆಲ್ಲರಿಗೂ ಯೋಗವನ್ನ ಪರಿಚಯವನ್ನ ಮಾಡಿಸಿ ಒಂದಷ್ಟು ಆಸನಗಳನ್ನ ಮಾಡಿ ಜಾಗೃತಿಯನ್ನ ಮೂಡಿಸಿರುವಂತಹ ಶ್ರೀಯುತ ಪ್ರಸಾದ್ ಗುರುಜಿಯವರೇ ಹಾಗೂ ಎಲ್ಲ ಶ್ರೀಮಠದ ಸದ್ಭಕ್ತರೇ, ಈಗಾಗಲೇ ನಿಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಯೋಗವನ್ನ, ಯೋಗ ದಿನವನ್ನ, ಯೋಗ ಪರಂಪರೆಯನ್ನ ನಾವು ಹೇಗೆಲ್ಲ ಕಾಪಾಡ್ಕೊಳ್ಬೇಕು, ಹೇಗೆ ಉಳಿಸ್ಕೊಳ್ಬೇಕು, ನಮ್ಮ ಮನೆ ಹೇಗೆ ಸ್ವಚ್ಛವಾಗಿ ಇಟ್ಕೊಳ್ಬೇಕು, ನಮ್ಮ ಮನೆಗೆ ಬೆಳಕು ಗಾಳಿ ಹೇಗೆ ಬರಬೇಕು ಅಂತೇಳಿ ನಾವು ಒಂದು ಪ್ಲಾನ್ ಅನ್ನ ಮಾಡ್ತೀವಿ. ಅದೇ ರೀತಿ ಕೂಡ ದೇಹನು ಕೂಡ ಒಂದು ಮನೆಯ ರೀತಿಯಲ್ಲಿ ಗಾಳಿ ಬೆಳಕು ಅಂತ ಅಂದ್ರೆ ನಮ್ಗಿನ್ನೂ ಸರಿಯಾಗಿ ಉಸಿರಾಟವನ್ನು ಆಡ್ಲಿಕ್ಕೆ ಸರಿ ಬರೋದಿಲ್ಲ, ಹೇಗೆ ಉಸಿರಾಟ ಆಡಬೇಕು ಅಂತೇಳಿ. ನಿಮ್ಗೆ ಯೋಗ ಅಂತ ಅಂದ್ರೆ ಯೋಗ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಯೋಗಕ್ಷೇಮಂ ವಹಾಮ್ಯಹಂ ಅಂತೇಳಿ ಯೋಗವನ್ನ ಕಲ್ತ್ಕೊಂಡ್ರೆ ಇವತ್ತು ನಾವು ಶರೀರ ಒಳಗೆ ಮತ್ತು ಹೊರಗೆ ಆಧ್ಯಾತ್ಮಿಕವಾಗಿ ಶರೀರವನ್ನ ಒಂದು ಸಮತೋಲನವಾಗಿ ಇಟ್ಕೊಳ್ಬೇಕಾದ್ರೆ ಯೋಗ ಬಹಳ ಮುಖ್ಯ. ಇದು ಆರ್ಟಿಫಿಷಿಯಲ್ ಅಲ್ಲ. ಪ್ರಾರಂಭ ಆದದ್ದು ಆದಿಯೋಗಿ ಅಂತೇಳಿ ಶಿವ ಪ್ರಾರಂಭವನ್ನ ಮಾಡಿ ಶಿವನಿಗೆ ಮೊದಲನೇ ಶಿಷ್ಯ ಯಾರು? ಪಾರ್ವತಿ ದೇವಿ.
ಅವರಿಗೆ ಅಭ್ಯಾಸವನ್ನ ಮಾಡಿ ಆದಿಯೋಗಿ ಪರಂಪರೆಯಿಂದ ಬಂದಂತಹ ಯೋಗವನ್ನ ಎಲ್ಲ ಋಷಿಮುನಿಗಳು, ವಿಶೇಷವಾಗಿ ಪತಂಜಲಿ ಮಹರ್ಷಿಗಳು, ಅದು ಪೂರ್ವ ಹಿಂದೆ ನಮ್ಮ ನಾಥ ಸಂಪ್ರದಾಯನ ನಮ್ಮ Arsikere ತಾಲೂಕಿನಲ್ಲಿ ಸಿದ್ಧ ಪುರುಷರು ಅನೇಕ ಇಲ್ಲೆಲ್ಲ ಬೆಟ್ಟಗಳಲ್ಲಿ ಗಿರಿಧಾಮಗಳಲ್ಲಿ ಸಿದ್ಧ ಪುರುಷರು ವಾಸವಾಗಿದ್ರು. ಅವರಿಗೆ ಪ್ರತಿ ದಿವಸ ಅನ್ನ, ಆಹಾರ, ನೀರು ಸಿಕ್ತಿಲ್ದೇ ಇರುವ ಸಂದರ್ಭದಲ್ಲಿ ಹಲವಾರು ದಿನಗಳು ಹಲವಾರು ವರ್ಷಗಳು ಹಾಗೆ ಗಾಳಿಯನ್ನ ಕುಟ್ಕೊಂಡು ಬದುಕುವಂತ ವ್ಯವಸ್ಥೆ ಯೋಗ ಮಾರ್ಗದಲ್ಲಿ ಕಂಡುಕೊಂಡಿದ್ರು. ಅದಕ್ಕೆ ಅವ್ರಿಗೇನಂತಾರೆ, ಸಿದ್ಧ ಪುರುಷರು ಅಂತಾರೆ. ಹಾಗೆ ನಾವು ಬೆಳಗ್ಗೆ ಎದ್ದು ರಾತ್ರಿ ಮಲಗುವವರೆಗೂ ಒಂದು ನಿಮಿಷಕ್ಕೆ ಎಷ್ಟು ಬಾರಿ ಉಸಿರಾಟವನ್ನ ಆಡಬೇಕು, ಹೇಗೆ ನಾವು ತಿನ್ನಂತ ಆಹಾರವನ್ನ ಹೇಗೆ ನಾವು ಕರಗಿಸ್ಕೊಳ್ಬೇಕು, ಮತ್ತೆ ಮನನ, ಧ್ಯಾನ, ನಿಧಿಧ್ಯಾಸನ, ನಾವು ಏಕಾಗ್ರತೆಯಿಂದ ಮೆಡಿಟೇಷನ್, ರಿಲ್ಯಾಕ್ಸೇಷನ್ ಮತ್ತೆ ಯೋಗ, ಈ ಮೂರನ್ನು ನಾವು ನಿಮ್ಮ ವಿದ್ಯಾರ್ಥಿ ಜೀವನದಿಂದ ಅಳವಡಿಸ್ಕೊಂಡಿದ್ದೆ ಆದ್ರೆ ನಾವು ಕೂಡ ಎಷ್ಟೇ ಕೂಡ ಸ್ಟ್ರೆಸ್ಸಸ್ ಆಗಿದ್ರು ಕೂಡ, ನಮ್ಗೆ ಎಷ್ಟೇ ಸ್ಟ್ರೈನ್ ಆಗಿದ್ರು ಕೂಡ, ಇವತ್ತು ದೇಹಕ್ಕೆ ಆಯಾಸ ಆದ್ರೆ ಸ್ವಲ್ಪ ರೆಸ್ಟ್ ಮಾಡ್ಬೇಕು ಅಂತ ಹೇಳ್ತೀವಿ. ನಿದ್ರೆ ಮಾಡಬೇಕಾದ್ರೂ ಕೂಡ ಹೇಗೆ ನಿದ್ರೆ ಮಾಡಬೇಕು ಅಂತ ಕಲಿಸುವಂತ ಯೋಗಾಭ್ಯಾಸದಲ್ಲಿದ್ದೇನೆ. ಅದಕ್ಕೋಸ್ಕರ ನೀವು ಯೋಗ ಪರಿವರ್ತನಾ ದಿನವನ್ನ ಸುಮ್ನೆ ನಾವು ಅವತ್ತಿನ ದಿನ ಆಚರಣೆ ಮಾಡಬಾರ್ದು ಅಂತೇಳಿ ನಮ್ಮ ಪ್ರಸಾದ್ ಅವ್ರನ್ನ ಎಲ್ಲ ಶಾಲೆಗೂ ಕಳಿಸ್ಕೊಟ್ಟು ಒಂದಷ್ಟು ಮಾಹಿತಿಯನ್ನ ನಿಮ್ಗೆಲ್ಲ ತಿಳಿಸಿ, ಇವತ್ತು ಯೋಗ ದಿನವನ್ನ ನಮ್ಮ ನಾಥ ಸಂಪ್ರದಾಯದಲ್ಲಿ ಮತ್ಸ್ಯೇಂದ್ರನಾಥ, ಗೋರಕ್ಷನಾಥ್ ಅಂತ ಅಂದ್ರೆ ಮಹಾನ್ ತಪಸ್ವಿಗಳು. ಅವರು ಹಲವಾರು ವರ್ಷಗಳು ಭೂಮಿ ಒಳಗಡೆ ಇದ್ಕೊಂಡು ಧ್ಯಾನ, ಅದಕ್ಕೆ ಅವ್ರಿಗೆ ಆದಿಪುರುಷರು ಅಂತ ಹೇಳ್ತಾರೆ. ಆ ಗೋರಕ್ಷನಾಥರ ಅಪರ ಅವತಾರನೇ ನಮ್ಮ ಆದಿಚುಂಚನಗಿರಿ ಇಂದಿನ ಪೀಠಾಧ್ಯಕ್ಷರಾಗಿದ್ದಂತಹ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು. ಅವರ ಮಾರ್ಗದರ್ಶನದಲ್ಲಿ ಇವತ್ತು BGS Shri Adi BGS ಯೋಗ ಪರಿವರ್ತನಾ ದಿನವನ್ನ ಬಹಳ ಶ್ರದ್ಧೆಯಿಂದ ನಾವು ಆಚರಣೆಯನ್ನ ಮಾಡಿ ನಮ್ಮ ಜೀವನಕ್ಕೆ ಯೋಗ ಮಾರ್ಗವನ್ನ ಕಟ್ಕೊಂಡು, ಇದು ಯಾರೇ ಆಗ್ಬೋದು, ಆ ಧರ್ಮ ಈ ಧರ್ಮ ಅಂತಲ್ಲ, ಉಸಿರಾಟಕ್ಕೆ ಎಲ್ಲ ಒಂದೇ ಗಾಳಿ. ನಮಗೆ ಉಸಿರಾಡೋ ಶಕ್ತಿ ಹೇಗಿದೆ ಅಂತ ಅಂದ್ರೆ, ಕುಡಿಯುವುದೊಂದೇ ಜಲ, ಉಸಿರಾಡುವುದೊಂದೇ ಗಾಳಿ, ಅರಿಯುವುದೊಂದೇ ರಕ್ತವು ನಮ್ಮಲ್ಲಿ ಭೇದವು ಏಕಾಗಿ ಅಂತೇಳಿ ಭಗವಂತ ಪ್ರಕೃತಿಯನ್ನ ಬಹಳ ಸುಂದರವಾಗಿ ನಮ್ಗೆ ವ್ಯವಸ್ಥಿತವಾಗಿ ನಮ್ಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾನೆ. ಅದನ್ನ ಸದುಪಯೋಗ ಮಾಡಿಕೊಂಡು ಪರಿಸರ ದಿನಾಚರಣೆ ಆಗ್ಬೋದು, ಗಿಡ ಮರ ಮತ್ತೆ ಯೋಗ ಭಗವಂತನಿಂದ ಸೃಷ್ಟಿಯಾದಂತಹ ಈ ಯೋಗವನ್ನ ನಾವು ಶ್ರದ್ಧೆಯಿಂದ ಮಾಡಿದ್ದೇ ಆದ್ರೆ ನಮ್ಮ ದೇಹ ಹೊರಗೆ ಮತ್ತೆ ಒಳಗೆ ನಾವು ಹೇಗೆಲ್ಲ ಇಟ್ಕೊಳ್ಬೋದು. ಆ ಯೋಗ ಮಾರ್ಗದಲ್ಲಿ ಹೋದ್ರೆ ನಾವು ಯೋಗಿಗಳಾಗಿ ಬದುಕಲಿಕ್ಕೆ ಸಾಕಷ್ಟು ಅವಕಾಶಗಳಿರ್ತದೆ. ಇವತ್ತು ನಾವೆಲ್ಲ ನೋಡ್ತೀವಿ, ಆರ್ಟಿಫಿಷಿಯಲ್ ಬೇಕಾದಷ್ಟು. ಇವತ್ತು ಜಿಮ್ಗೆ ಹೋಗ್ಬಿಟ್ರೆ ಒಂದಷ್ಟು ಬಾಡಿ ಸುಂದರವಾಗುತ್ತೆ ಅಂತ ತಿಳ್ಕೊಂಡಿದೀವಿ, ಅದು ಶಾಶ್ವತವಾದಂತ ಬದುಕಲ್ಲ. ಇವತ್ತು ಯೋಗವನ್ನ ಸರಿಯಾದ ರೀತಿಯಲ್ಲಿ ಈಗಿಂದಲೇ ನಾವು ಅಳವಡಿಸ್ಕೊಂಡಿದ್ದೆ ಆದ್ರೆ ಮುಂದಿನ ದಿನಗಳಲ್ಲಿ ಬಹಳಷ್ಟು ಒಳಗೆ ಧ್ಯಾನ ಸಿದ್ಧರಾಗಿ ನಾವು ಯೋಗದಿಂದ ಸಂಸ್ಕಾರಗಳನ್ನ ರೂಪಿಸ್ಕೊಂಡ್ರೆ ನಾವು ಬಹಳಷ್ಟು ನಮ್ಗೆ ಉಪಯೋಗ ಆಗ್ತದೆ.
ಒಳಗಡೆ ಎಲ್ಲ ಹೋಗಿ ಮೇಲೆ ಮೇಲೆ ಹೋಗಿ.
ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ನೀವೆಲ್ಲ ನೋಡಿದ್ದೀರಿ, ನೀವು ಬೆಳಗ್ಗೆಯಿಂದ ವಿದ್ಯಾರ್ಥಿಗೆ ಬಹಳ ಮುಖ್ಯ, ಬೆಳಗ್ಗೆಯಿಂದ ಓದು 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 ಅಂತ ಒಂದು ಅರ್ಧ ಗಂಟೆ ನೀವು ಮೆಡಿಟೇಷನ್ ಏನಾದ್ರು ಮಾಡುತ್ತೆ ಆದ್ರೆ ಎಲ್ಲ ಬ್ರೈನ್ಗೆ ಇದು ವಿಜ್ಞಾನ. ಇವತ್ತು ಯೋಗ ಅಂತ ಅಂದ್ರೆ ಜ್ಞಾನಂ ವಿಜ್ಞಾನ ಸಹಿತಂ ಅಂತೇಳಿ, ಯಾವ ಜ್ಞಾನ ವಿಜ್ಞಾನದಿಂದ ಕೂಡಿರ್ತದೋ ಅದು ಬಹಳ ಸುಂದರವಾಗಿರ್ತದಂತೆ. ಇವತ್ತು ಏನಾಗ್ತದೆ, ವಿಜ್ಞಾನವನ್ನ ಅನರ್ಥ ಮಾಡ್ಕೊಂಡು ನಾವು ಸಾಕಷ್ಟು ಅನರ್ಥ ಮಾಡ್ಕೊಂಡಿದೀವಿ. ಜ್ಞಾನದಲ್ಲಿ ವಿಜ್ಞಾನ ಕೂಡುತ್ತೆ ಆದ್ರೆ ನಮ್ಮ ಬದುಕು ಕೂಡ ಸುಂದರವಾಗಿರ್ತದೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಒಂದ್ ಕಡೆ ಹೇಳ್ತಾರೆ ಜ್ಞಾನಿಗಳು, ಈ ನಮ್ಮ ಬ್ರೈನ್ ಏನ ಇದೆಯಲ್ಲ, ಇದು 7.5 ದಶಲಕ್ಷ ಕೋಟಿಗಳಿಂದ ಕೋಶಗಳಿಂದ ನಿರ್ಮಿತವಾಗಿದೆ ಅಂತ. ಎಷ್ಟು ಹೇಳಿ? 7.5 ದಶಲಕ್ಷ ಕೋಟಿ, 1 ಕೋಟಿ 2 ಕೋಟಿ ಅಲ್ಲ, 7.5 ದಶಲಕ್ಷ ಕೋಟಿ ಕೋಶಗಳಿಂದ ನಿರ್ಮಿತವಾಗಿರ್ಬೇಕಾದ್ರೆ ಧ್ಯಾನ ಮಾಡ್ಬೇಕಾದ್ರೆ ನಾವೇನ್ ಮಾಡ್ತಿರ್ತೀವಿ, ಮ್ಯೂಸಿಕ್ ಕೇಳ್ತಿರ್ತೀವಿ, ಇನ್ಯಾವುದೋ ಶಬ್ದ ಕೇಳ್ತಿರ್ತೀವಿ, ಓದ್ತಿರ್ತೀವಿ, ಮತ್ತೆ ಮ್ಯೂಸಿಕ್ ಕೇಳ್ತಿರ್ತೀವಿ. ಅವಾಗ ಬ್ರೈನ್ಗೆ ತುಂಬಾ ಸ್ಟ್ರೈನ್ ಆಗುತ್ತೆ. ಅದಕ್ಕೆ ಯೋಗದಲ್ಲಿ ಎಲ್ಲ ಮಾರ್ಗಗಳನ್ನ ಬಹಳಷ್ಟು ಸುಗಮವಾಗಿ ನೋಡಿ. ನೀವು ಇವತ್ತು ನಾವು ಜಿಮ್ 1 ಗಂಟೆ ಮಾಡ್ಬೋದು, ಬೆಟ್ಟ ಹತ್ಬೋದು, ಇಳಿಬೋದು, ಓಡ್ಬೋದು. ಆದ್ರೆ ಯೋಗಾಸನ ನೀವು ಸರಿಯಾದ ರೀತಿ ಒಂದು ವೀರಭದ್ರಾಸನವನ್ನ 5 ನಿಮಿಷ ನೀವೇನಾದ್ರೂ ಮಾಡಿದ್ದೆ ಆದ್ರೆ 3 ದಿವಸ ನಡೆದಾಡಕ್ಕಾಗೋದಿಲ್ಲ, ಅಷ್ಟು ಸ್ಟ್ರೆಸ್ ಆಗ್ತದೆ ಯೋಗದಲ್ಲಿ. ಅದಕ್ಕೋಸ್ಕರ ಯೋಗವನ್ನ ಕಲ್ತ್ಕೊಳ್ಬೇಕಾದ್ರೆ ನೀವು ಸ್ವಲ್ಪ ಜ್ಞಾನ ಮಾರ್ಗ ಬೇಕು ಅಂತೇಳಿ ನಮ್ಮ ಶಾಲೆಯಿಂದ, ಶ್ರೀಮಠದಿಂದ ಬಹಳಷ್ಟು ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಶ್ರೀಮಠದ ಎಲ್ಲ ಸದ್ಭಕ್ತರು ಸೇರ್ಕೊಂಡು ಇದು ಯೋಗವನ್ನ ನಮ್ಮವ್ರಿಗೆಲ್ಲ ಯೋಗ ಬಲ್ಲವನಿಗೆ ರೋಗ ಇಲ್ಲ ಅಂತೇಳಿ, ಯೋಗ ಮಾರ್ಗದಲ್ಲಿ ಹೋದ್ರೆ ಅವನು ಜ್ಞಾನಿ, ಅವನ ಒಳಗಡೆನೂ ಆಗ್ಬೋದು ಹೊರಗಡೆನೂ ಆಗ್ಬೋದು. ನಾವು ಪ್ರದರ್ಶನಕ್ಕೋಸ್ಕರ ಯೋಗವನ್ನ ಅಭ್ಯಾಸ ಮಾಡಬಾರ್ದು. ನಮ್ಮ ಅಂತರಾಳದ ಬದುಕಿನ ಜೀವನಕ್ಕೆ ಅಳವಡಿಸ್ಕೊಂಡಿದ್ದೆ ಆದ್ರೆ ನೋಡ್ತೀರಿ ನೀವೆಲ್ಲ ಈಗ ಶುಗರು, BP ಎಷ್ಟು ಸಣ್ಣ ವಯಸ್ಸಿಗೆನೆ 25 ವರ್ಷಕ್ಕೆ, ಈಗೆಲ್ಲ 9 ವರ್ಷಕ್ಕೆ ಪ್ರಾರಂಭ ಆಗ್ತಾ ಇದೆ. ಈಗ ಆದ್ರೆ ನಾವು ನಿತ್ಯ ಜೀವನದಲ್ಲಿ ಯೋಗವನ್ನ ಅಳವಡಿಸ್ಕೊಂಡು ನಾವು ಯೋಗ ಮಾರ್ಗದಲ್ಲಿ, ಇದು ಯಾರು ಮನುಷ್ಯರು ಸೃಷ್ಟಿ ಮಾಡದಂತ ಯೋಗವಲ್ಲ, ಇದು ಸಾಕ್ಷಾತ್ ಭಗವಂತನಿಂದ ಸೃಷ್ಟಿಯಾದಂತ ಯೋಗವನ್ನ ಸೂರ್ಯ ನಮಸ್ಕಾರ ಆಗ್ಬೋದು, ವಜ್ರಾಸನ ಆಗ್ಬೋದು, ಪದ್ಮಾಸನ ಆಗ್ಬೋದು, ಏನೆಲ್ಲ ನಮ್ಮ ಪ್ರಸಾದ್ ಅವರು ಹೇಳ್ಕೊಡ್ತಾರೆ, ಬಹಳ ಶ್ರದ್ಧೆಯಿಂದ ಮಾಡಿ. ನಿಮ್ಮೆಲ್ಲರಿಗೂ ಯೋಗ ದಿನದ ಶುಭಾಶಯಗಳನ್ನ ಕೇಳ್ತಾ ಮತ್ತೊಮ್ಮೆ ಪರಮಪೂಜ್ಯ ಮಹಾಸ್ವಾಮೀಜಿಯವರ ಆಶೀರ್ವಾದ ಸದಾಕಾಲ ನಿಮ್ಮೆಲ್ಲರ ಮೇಲೆ ಇರ್ಲಿ ಅಂತೇಳಿ ನಾನು ಕೂಡ ಇವತ್ತು ಒಂದು ಹಿಂಸೆ ಆಗ್ಬೋದು ನಿಮ್ಗೆ, ಓ ಏನಪ್ಪ ಟೈಮ್ ಆಯ್ತು, ಬಿಸಿಲು ಹಾಗೆ ಹೀಗೆ ಅಂತ. ಅದು ಕೂಡ ನಾವು ಬಿಸಿಲಲ್ಲಿ ಕುತ್ಕೊಳ್ಳೋಕ್ ಆಗ್ತಾನೆ ಇಲ್ಲ ಇವತ್ತು. ಆದ್ರೆ ಬೇರೆ ನೋಡಿ, ನಮ್ಮ ಕೂಲಿ ಮಾಡೋ ಕೆಲಸದವ್ರು ಬೆಳಗ್ಗೆಯಿಂದ ಸಂಜೆವರೆಗೂ ಬಿಸಿಲಲ್ಲಿ ಇರ್ತಾರೆ. ಕರೋನಾ ಬಂದಂತ ಸಂದರ್ಭದಲ್ಲಿ ಯಾರು ಬಿಸಿಲಲ್ಲಿ ಕೆಲಸ ಮಾಡಿದಂಥವ್ರು ಹಾಸ್ಪಿಟ್ಲಿಗೆ ಹೋಗ್ಲಿಲ್ಲ. ನಾನೊಂದು ಮಾತು ಹೇಳ್ತೀನಿ ನಿಮ್ಗೆ, ಕರೋನಾ ಬಂದಂತ ಸಂದರ್ಭದಲ್ಲಿ ಮೂಗಾಗ್ ಚೆಕ್ ಮಾಡಿ, ಬಾಯಿಗಾಗ್ ಚೆಕ್ ಮಾಡಿದ್ವಿ, ನಾವು ಚೆಕ್ ಮಾಡಿಸ್ಕೊಳ್ಳೇ ಇಲ್ಲ ನಾವು. ಯಾಕೆಂದ್ರೆ ಸ್ವಲ್ಪ ಅಂದ್ರೆ ಪೂರ್ಣ ಯೋಗ ಮಾಡಿದ್ಕೆ ನಾವು ಚೆಕ್ ಮಾಡಿಸ್ಕೊಳ್ಳಿಲ್ಲ ಅಂತ ಅಲ್ಲ, ಚೆನ್ನಾಗಿ ಉಸಿರಾಟ ಕಲ್ತ್ಕೊಂಡಿರೋದಕ್ಕೆ ನಾವು ಹತ್ರ ಹೋಗಕ್ ಆಗ್ಲಿಲ್ಲ ನಾವು. ಅಲ್ಲಿಗೆ ಅರ್ಥ ಎಷ್ಟು ನೀವು ಅರ್ಥ ಮಾಡ್ಕೊಳ್ಳಿ. ಉಸಿರಾಟ ಕೂಡ ಅವ್ರು ಹೇಳ್ಕೊಡ್ತಾರೆ, ಉಸಿರಾಡೋದು ಹೆಂಗೆ, ಧ್ಯಾನ. ನಾವು ರೆಸ್ಟ್ ಮಾಡ್ಬೇಕಾದ್ರೆ ಸುಮ್ನೆ ಯೋಗ ನಿದ್ರೆ ಅಂತ ಬರೀ ನಿದ್ದೆ ಮಾಡಿ ಗೊರಕೆ ಹೊಡಿದಲ್ಲ, ನಿದ್ದೆ ಮಾಡೋಕ್ಕೂ ಒಂದು ನಿಯಮವನ್ನ ಯೋಗಾಸನ ಕಲ್ತ್ಕೊಳ್ತದೆ. ಊಟ ಮಾಡೋ ನಿಯಮವನ್ನ ಒಂದು ಯೋಗಾಸನ ನಾವು ಯೋಗದಿಂದ ಪಡ್ಕೊಳ್ಬೋದು. ಧ್ಯಾನ ಮಾಡೋದ್ರಿಂದ ಯೋಗವನ್ನ ಕಲ್ತ್ಕೊಳ್ಬೋದು ನಾವು. ಎಲ್ಲ ಕೂಡ ಯೋಗದಲ್ಲಿ ಇವತ್ತು ನಮ್ಮ ದೇಶದಲ್ಲಿ ಏನ ಇತ್ಲಿಗಿಡ ಮದ್ದಲ್ಲ ಅಂದಂಗೆ ಆಯುರ್ವೇದ, ಯೋಗ, ಭಗವದ್ಗೀತೆ, ಉಪನಿಷತ್ತು, ರಾಮಾಯಣ, ದರ್ಶನ ಇವತ್ತು ಬೇರೆ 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 ರಾಷ್ಟ್ರಗಳಲ್ಲಿ ಇವತ್ತು ಅಳವಡಿಸ್ಕೊಂಡು ಇವತ್ತು ಈ ಯೋಗವನ್ನ ನಿತ್ಯ ಜೀವನದಲ್ಲಿ ಇವತ್ತು ನೀವು ನೋಡಿ, ನೀವು ಯೋಗದಲ್ಲಿ ಸಾಧನೆ ಮಾಡಿದ ನಮ್ಮ ದೇಶದಲ್ಲಿ ಏನಾಗಿದೆ ಅಂತ ಅಂದ್ರೆ ಇವತ್ತು ಯೋಗ ಮಾಡ್ಲಿಕ್ಕೆ ಹೊರಟಂತ ಅನೇಕ ಧರ್ಮಗುರುಗಳು ಕಲ್ತಂತವ್ರು ಏನಾಗಿದೆ ಇವತ್ತು ಇಂಜಿನಿಯರ್ ಓದ್ಲಿ, ಡಾಕ್ಟರ್ ಓದ್ಲಿ, ಓದಾದ್ಮೇಲೆ ವಿದ್ಯಾವಂತ ಆದ ಪ್ರಜ್ಞೆ ಬಂದ್ಮೇಲೆ ಓ ನನ್ನ ದೇಶ ಅಲ್ಲ ಇದು ಅಂತ ಬೇರೆ ದೇಶಕ್ಕೆ ಹೋಗಿ ಅಲ್ಲಿ ದುಡ್ದಂತ ಸಂದರ್ಭದಲ್ಲಿ ಅವನ್ನ ಇಂಡಿ ಇಪ್ಪೆ ಮಾಡಿ ನಮ್ಮ ದೇಶಕ್ಕೆ ಅವಾಗ ಹೇಳ್ತಾನೆ, ಅಲ್ಲಿ ಹೋಗಿ ನೋಡಿ ಆ ದೇಶ ಹೇಗಿದೆ ಅಂತ ಅಲ್ಲಿ ನಿಂತ್ಕೊಂಡು ಮಾತಾಡ್ತಾನೆ. ಆದ್ರೆ ಆ ದೇಶದಲ್ಲಿ ಅವನ್ನ ಎಲ್ಲ ಅಪ್ರಯೋಜಕ ಆದ್ಮೇಲೆ ಇಲ್ಲಿ ಬಂದು ನಮ್ ದೇಶನೇ ಮುಖ್ಯ ನಮ್ಗೆ ಅಂತ ಮಾತಾಡ್ತಾನೆ ಇಲ್ಲಿ. ಆದ್ರೆ ಶಕ್ತಿ ಇದ್ದಂತ ಸಂದರ್ಭದಲ್ಲಿ ಬೇರೆ ದೇಶಕ್ಕೂ ಬೇಕು ನಮ್ಗೆ. ಆದ್ರೆ ನಮ್ಮ ದೇಶದ ಪರಂಪರೆಯ ಮಹತ್ವನ ಭಾರತೀಯ ಸನಾತನ ಸಂಸ್ಕೃತಿಯಲ್ಲಿ ಎಲ್ಲ ಧರ್ಮಕ್ಕೆ, ಎಲ್ಲ ಮನುಷ್ಯರಿಗೆ ಏನು ಭಗವಂತ ಸೃಷ್ಟಿ ಮಾಡಿದೆ, ಅವಕ್ಕೆಲ್ಲ ಅವಕಾಶಗಳಿದೆ. ಅದಕ್ಕೋಸ್ಕರ ಇವತ್ತು ನಮ್ದೊಂದು ತಪ್ಪಾಗ್ತಾ ಇದೆ, ಸ್ವಲ್ಪ ಎತ್ತರಕ್ಕೆ ಬೆಳೆದ್ಕೊಳ್ಳೇನೆ ಓ ನಾನು ಭಾರತೀಯ ಸಂಸ್ಕೃತಿ, ನಮ್ಮ ಭಾರತೀಯ ಜನಗಳಿಗೆ ಉಪದೇಶ ಮಾಡೋಕ್ಕಾಗಲ್ಲ, ನಾನು ಬೇರೆ ದೇಶಕ್ಕೆ ಉಪದೇಶ ಮಾಡ್ಬೇಕು ಅಂತೇಳಿ ಬೇರೆ ಬೇರೆ ರಾಷ್ಟ್ರಗಳಿಗೆ ಹೊಂಟೋಗ್ತಾರೆ. ಆದ್ರೆ ನಮ್ಮ ರಾಷ್ಟ್ರದಲ್ಲೇ ಇದ್ಕೊಂಡು ಯೋಗವನ್ನ ಸ್ವಲ್ಪ ನೀವೆಲ್ಲ ಅಭ್ಯಾಸ ಮಾಡ್ಕೊಂಡು ಈಗಿಂದ ವಿದ್ಯಾರ್ಥಿ ಜೀವನದಿಂದಲೇ ಎಷ್ಟು ಸಮಯ ಬೇಡ, ಬೆಳಿಗ್ಗೆ ಒಂದು ಅರ್ಧ ಗಂಟೆ ಸಾಕು. ನೀವು ಅರ್ಧ ಗಂಟೆ ಬಹಳ ಪವಿತ್ರ ನಿಯಮಗಳಿಂದ ಮಾಡಿದ್ರೆ ಒಂದ್ ದಿವಸಕ್ಕೆ 30 ನಿಮಿಷ ಸಾಕು ನಮ್ಗೆ. 30 ನಿಮಿಷ ಉಸಿರಾಡಕ್ಕೆ, ಪದ್ಮಾಸನ ಕೂತ್ಕೊಳ್ಳಿಕ್ಕೆ. ಊಟ ನೋಡಿ, ಇವತ್ತೆಲ್ಲ ಟೇಬಲ್ ಮೇಲೆ ಕೆಲವು ಜನಕ್ಕೆ ನೋಡ್ತೀನಿ, ಕೆಳಗಡೆ ಕುತ್ಕೊಂಡು ಕುಂಡ್ರಿಸ್ಬಿಟ್ರೆ ಮಕ್ಳಿಗೂ ಊಟ ಮಾಡೋಕ್ ಆಗ್ತಾ ಇಲ್ಲ, ಇವತ್ತು ಊಟ ಮಾಡೋಕ್ ಆಗ್ತಾ ಇಲ್ಲ. ಅದಕ್ಕೆ ಕಿಡ್ನಿ ಸಮಸ್ಯೆಗಳು ಎಷ್ಟೆಲ್ಲ ಆಗಿದೆ. ಅದಕ್ಕೆ ಹಿಂದೆ ಎಂತ ಶ್ರೀಮಂತರ ಮನೆ ಆಗಿರ್ಬೋದು, ಎಂತ ದೊಡ್ಡ ದೊಡ್ಡದವ್ರು ಆಗಿರ್ಬೋದು ಕೂಡ ಚಾಪೆ ಹಾಸ್ಕೊಂಡು ಊಟ ಮಾಡುವಂತ ಸಂಪ್ರದಾಯ ಯೋಗದಲ್ಲಿದೆ. ಅದಕ್ಕೋಸ್ಕರ ಈ ಒಂದು ಯೋಗವನ್ನು ಅಸಡ್ಡೆ ಮಾಡಬೇಡಿ. ಯಾವುದೇ ನಮ್ಮ ಭಾರತೀಯ ಸನಾತನ ಸಂಸ್ಕೃತಿಯಲ್ಲಿ ಋಷಿ ಪರಂಪರೆ, ಋಷಿ ಮುನಿಗಳು, ಜ್ಞಾನಿಗಳು, ವಿಜ್ಞಾನಿಗಳು ಸೃಷ್ಟಿ ಮಾಡಿ ಹೋಗಿದರೆ ಅದು ಯಾವುದು ಅನರ್ಥ ಅಲ್ಲ, ಸಾರ್ಥಕ ಉಂಟಾಗುವಂತ ಬದುಕನ್ನ ನಮ್ಗೆಲ್ಲ ರೂಢಿಸಿ ಹೋಗಿದ್ದಾರೆ. ಆ ಒಂದು ಸತ್ಸಂಪ್ರದಾಯವನ್ನ, ಯೋಗವನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಯೋಗ ಮಾರ್ಗದಲ್ಲಿ ನಡೆದಿದ್ದೆ ಆದ್ರೆ ನಾವೆಲ್ಲ ಭಾಗ್ಯವಂತರು, ಪುಣ್ಯವಂತರು ಆಗ್ಲಿಕ್ಕೆ ಇದೆಲ್ಲಕ್ಕೂ ಕೂಡ ಒಂದು 10 ನಿಮಿಷ ನೀವು ಮೆಡಿಟೇಷನ್ ಮಾಡಿದ್ರೆ ಒಂದು 10 ಗಂಟೆ ನಿಮ್ಗೆ ಶ್ರಮ ಆಗುದಿಲ್ಲ, ನಮ್ಗೆಲ್ಲೋ ತಗೊಂಡೋಗ್ಬಿಡುತ್ತದೆ. ಅದಕ್ಕೋಸ್ಕರ ಧ್ಯಾನ ಮಾಡಿ. ನೀವೆಲ್ಲ ನೋಡ್ತಿದ್ದ ಹಾಸ್ಪಿಟ್ಲಿಗೆ ಏನಾದ್ರು ಸ್ವಲ್ಪ ಹೋದ್ರೆ ನೀವು ಸ್ವಲ್ಪ ಫಸ್ಟ್ ಹೇಳೋ ಡಾಕ್ಟರ್ ವಾಕ್ ಮಾಡ್ತಾ ಇದ್ದೀರಾ, BP ಇದೆಯಾ, ಶುಗರ್ ಇದೆಯಾ, ಯೋಗ ಮಾಡಿ, ಧ್ಯಾನ ಮಾಡಿ, ಮೆಡಿಟೇಷನ್ ಮಾಡಿ ಅಂತ ಹೇಳ್ತಾರೆ. ಎಲ್ಲ ಹಿಂದಕ್ಕೆ ಬರ್ತಾ ಇದೆ. ನಾವು ಎಷ್ಟೇ ವೇಗವಾಗಿ ನಮ್ಮ ಸಂಸ್ಕೃತಿಯನ್ನ ಬಿಟ್ಟು ನಾವು ಮುಂದೆ ಹೋಗಿದೀವೋ ಅದೇ ಸಂಸ್ಕೃತಿಯನ್ನ ಹುಡಿಕೊಂಡು ಮತ್ತೆ ಹಿಂದೆ ನಾವು ಬರ್ಲಿಕ್ಕೆ ಪ್ರಾರಂಭ ಮಾಡಿದೀವಿ. ಅವತ್ತು ನಾವು ಹಿಂದೆ ಬರ್ಲಿಕ್ಕೆ ಪ್ರಯತ್ನ ಮಾಡೋ ಬದಲು ಇವತ್ತೇ ಮುಂದೆ ಮುಂದೆ ಹೋಗುವಂತ ಪ್ರಯತ್ನ ನಾವು ನೀವೆಲ್ಲ ಸೇರಿ ಮಾಡೋಣ ಅಂತ ಈ ಸಂದರ್ಭ ಹೇಳ್ತಾ ನಿಮ್ಮೆಲ್ಲರಿಗೂ ಭಗವಂತ ಒಳಿತನ ಮಾಡ್ಲಿ. Arsikere ನಮ್ಮ ಪ್ರಾಂಶುಪಾಲಂತ ನಿಂಗರಾಜ್ ಅವರು, ಆ ಶಾಲೆಯ ಮುಖ್ಯೋಪಾಧ್ಯಾಯನಿಯಾದಂತಹ ಜ್ಞಾನೇಶ್ವರಿ ಮೇಡಮ್, ಮತ್ತೆ ನೀವೆಲ್ಲ ನಮ್ಮ ಶಿಕ್ಷಕಿಯರು, ಶಿಕ್ಷಕರು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಪೋಷಕರು, ಪತ್ರಿಕಾ ಸನ್ಮಿತರು, ನಮ್ಮ ಆದಿಚುಂಚನಗಿರಿ ಪರಂಪರೆಯಲ್ಲಿ ಏನಾದ್ರೂ ಕಾರ್ಯಕ್ರಮ ಮಾಡಿದ್ರೆ ಒಂದು ಸಂದೇಶ ಇರ್ತದೆ. ಆ ಸಂದೇಶ ಕೊಟ್ಟಂತವರು ನಮ್ಮ ನಿಮ್ಮೆಲ್ಲರ ಪೂಜ್ಯ ಗುರುಗಳಾದಂತಹ ಮಹಾ ಸ್ವಾಮೀಜಿಗಳಾದಂತಹ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು. ಈ ಸಿದ್ಧರ ಒಂದು ಸತ್ಪುರುಷರ ಈ ಒಂದು ಮಧ್ಯದಲ್ಲಿ ನಾವು ಈ ಒಂದು ಯೋಗವನ್ನ ಪ್ರಾರಂಭ ಮಾಡ್ತಾ ಇದ್ವಿ. ನಿಮ್ಮ ಜೀವನದಲ್ಲಿ ಯೋಗ ಸಾಕಷ್ಟು ಎತ್ತರಕ್ಕೆ ಜ್ಞಾನದ ವಿದ್ಯೆ, ಬುದ್ಧಿ ಎಲ್ಲ ಕೊಡುವಂತ ಅವಕಾಶಗಳು ಯೋಗದಲ್ಲಿದೆ. ಅದನ್ನೆಲ್ಲ ಅಳವಡಿಸ್ಕೊಂಡು ನೀವು ಯೋಗಿಗಳಾಗಿ ಅಂತ ಈ ಸಂದರ್ಭ ಹೇಳ್ತಾ ನಿಮ್ಮೆಲ್ಲರಿಗೂ ಭಗವಂತ ಒಳಿತನ್ನ ಮಾಡ್ಲಿ ಅಂತೇಳಿ ತುಂಬದಿಂದ ಹಾರೈಸ್ತೇನೆ. ಜೈ ಶ್ರೀ ಗುರುದೇವ್.